ನಮಸ್ಕಾರ ವೀಕ್ಷಕರೇ, ಬಹಳ ದಿನಗಳ ನಂತರ ಚಿತ್ರಲೋಕಗೆ ಮತ್ತೊಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ನೀವು ಅನ್ಕೋಬೋದು ಎಷ್ಟು ದಿನ ಬರೀ ಈ ಬಿಲ್ವನೇ ತೋರಿಸ್ತಾ ಇರ್ತಾರೆ ಇವರಿಬ್ರು ವೀರೇಶ ಮತ್ತು ಕರಿಸುಬ್ಬು ಸೇರಿ ಅಂತನ್ಬಿಟ್ಟು. ಇವತ್ತು ಬಿಲ್ವ ತೋರಿಸೋದ್ರಲ್ಲಿ ಒಂದು ವಿಶೇಷ ಇದೆ, ಅದೇನು ಅಂತ ಬನ್ನಿ ನಿಮ್ಗೆ ತೋರಿಸ್ತೀನಿ. ಬನ್ನಿ. ಹಾಗೆ ವೀರೇಶು
ಹೊಸ ಏನು ಕೊಡ್ತಾ ಇದ್ದೀರಿ ಸ್ವಾಮಿ?
ಆ ಕುಂಟೋದ್ರ ಬಗ್ಗೆ ನಿಮ್ಗೆ ಆಮೇಲೆ ಒಂದು ಸವಿಸ್ತರವಾಗಿ ಹೇಳ್ತೀನಿ, ಅದ್ರ ಬಗ್ಗೆ ಬನ್ನಿ ನೀವು. ಫಸ್ಟ್ ಇದು ಬಿಲ್ವ ವಿಷಯ ಏನಿದೆ ಮಾಡೋಣ. ನೀವು ಫಸ್ಟ್ ಮಾಡಿದ ವಿಡಿಯೋದಲ್ಲಿ ವೀರೇಶ್ ಗಿಡಗಳು ಏನೂ ಕಾಣಿಸ್ತಾ ಇರ್ಲಿಲ್ಲ. ಈಗ ಒಂದು ಕರೆಕ್ಟಾಗಿ 3 ವರ್ಷ ಆಯ್ತು ಅನ್ಸುತ್ತೆ ನೀವು ಬಂದು ವಿಡಿಯೋ ಮಾಡಿ, ಯಾವುದೇ ಗಿಡ ಕಾಣಿಸ್ತಾ ಇರ್ಲಿಲ್ಲ. ಈಗ ನೋಡಿ ಗಿಡ ಬೆಳೆದ್ ನಿಂತು ಬಟರ್ ಫ್ರೂಟ್ ನೋಡಿ, ಎಲ್ಲ ಬಟರ್ ಫ್ರೂಟ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬಟರ್ ಫ್ರೂಟ್ ಗಿಡಗಳು ಕಾಯಿ ಬಿಟ್ಟಿದೆ ನೋಡಿ, ಸಣ್ಣ ಸಣ್ಣದು, ಝೂಮ್ ಮಾಡಿ ಗೊತ್ತಾಗುತ್ತೆ ನಿಮ್ಗೆ. ನೋಡಿ ಇದು ಕಾಯಿ, ಬಟರ್ ಫ್ರೂಟ್ ಕಾಯಿ ನೋಡಿ ಇದು ಹೂ ಬಿಟ್ಟು ಖುಷಿಯಾಗಿದೆ. ಇದು ಹೇಳಬೇಕು ಅಂದ್ರೆ ಬಹಳಷ್ಟು ಜನ ನಂಗೆ ರಾಂಗ್ ಗೈಡ್ ಮಾಡಿದ್ರು ಬಟರ್ ಫ್ರೂಟ್ ಗಿಡದ ಬಗ್ಗೆ. ಈ ಬಟರ್ ಫ್ರೂಟು ನಾವು ಬೀಜ ಹಾಕಿದ್ದ ನಾಟಿ ಗಿಡ ಆಗುತ್ತೆ, ಅದು ಮರ ಸುಮ್ಮನೆ ಬೆಳೆಯುತ್ತೆ, ಅದು ಕಾಯಿ ಕೊಡೋದಿಲ್ಲ, ಇದೆಲ್ಲ ಹೇಳಿದ್ರು ನನಗೆ. ನಾನು ಈ ಕರೋನಾದಲ್ಲಿ ಬಟರ್ ಫ್ರೂಟ್ ಹೆಚ್ಚಿಗೆ ತಿಂತಾ ಇದ್ದೆ, ನಂಗೆ ಕರೋನಾ ಅಟ್ಯಾಕ್ ಆಯಿತು, ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡಿದ್ರು ಬಟರ್ ಫ್ರೂಟ್ ಜ್ಯೂಸ್ ಡೈಲಿ ಕುಡಿ ಅಂತ. ನೋಡಿ ಹೇಗೆ ಹೂವು ಬಿಟ್ಟಿದೆ ನೋಡಿ, ಎಷ್ಟು ಸುಂದರವಾಗಿ ಬಿಟ್ಟಿದೆ ನೋಡಿ. ಈ ಕಡೆ ಇನ್ನು ಮೇಲ್ ಬಿಟ್ಟಿಲ್ಲ, ಇದೆಲ್ಲ ಬಿಟ್ಟಿದೆ, ಹೂವು ಬಿಟ್ಟಿದೆ. ಸೊ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ ಈ ಬಟರ್ ಫ್ರೂಟ್ ಗಿಡಗಳು, ಅದರಲ್ಲಿ ಕಾಯು ಇದೆ, ಅದನ್ನ ತಗೊಂಡಿದ್ದೀರ ಅನ್ಸುತ್ತೆ. ಈ ಬಟರ್ ಫ್ರೂಟ್ ಕರೆಕ್ಟಾಗಿ ಈ ಸೆಪ್ಟೆಂಬರ್ ಬಂದ್ರೆ 4 ವರ್ಷ ಆಗುತ್ತೆ ಈ ಗಿಡ ಹಾಕಿ. ಅದಕ್ಕೆ ಮೊದಲು 6 ತಿಂಗಳ ಸಸಿ ನನ್ನ ಮನೆಯಲ್ಲಿ ಕರೋನಾ ಟೈಮ್ನಲ್ಲಿ ನಾವು ತಿಂದು ಬಿಸಾಕಿದಂಥ ಬಟರ್ ಫ್ರೂಟ್ ಬೀಜ ಏನಿದೆ, ಆ ಬೀಜನ ಏನ್ ಮಾಡೋದು, ಕರೋನಾದಲ್ಲಿ ಸುಮ್ಮನೆ ಮನೇಲಿ ಕೂತಿರ್ತಿದ್ವಲ್ಲ, ಸೊ ಆ ಬೀಜನ ಕವರ್ಗಳಿಗೆ ಹಾಕಿ ಅದು ಸಸಿ ಹೊಡೆದು ಅದು ಸುಮಾರು ಒಂದು 45 ಗಿಡ ಬಂದಿತ್ತು. ತಂದು ಹಾಕೋಷ್ಟೊಂದು ಒಂದಷ್ಟು ಗಿಡ ಹೋಯ್ತು, ಈಗ ಒಂದು 25 ಗಿಡ ಇದೆ. ಇದ್ರ ಜೊತೆಗೆ ನೋಡಿ ಇದರಲ್ಲಂತೂ ನೋಡಿ ಎಷ್ಟು ಹೂವು ಬಿಟ್ಟಿದೆ. ಮತ್ತೆ ನೋಡಿ ಇದು ವಾಟರ್ ಆಪಲ್ ಅಂತ ಕರಿತೀವಲ್ಲ ಆ ಗಿಡ ಎಲ್ಲ ಕಾಯಿ ಬಿಡ್ತಾ ಇದೆ ನೋಡಿ, ಸಣ್ಣ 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 ಕಾಯಿ. ಇದನ್ನ ಇದೇ ವೀರೇಶ್ ಅವ್ರ ಸಾಕ್ಷಿ ಗಿಡ ತಂದಿದ್ದಕ್ಕೆ ಅವ್ರ ಕಾರಲ್ಲೇ ತಗೊಂಬಂದು ಈ ಬಟರ್ ಫ್ರೂಟ್ ಈ ವಾಟರ್ ಆಪಲ್ ಗಿಡಗಳ ಕಾಯಿ ಇದೆ ನೋಡಿ, ಕಣ್ಣು ಬಿಟ್ಟು ನೋಡಿ ವಾಟರ್ ಆಪಲ್ ಕಾಯಿ. ಆ ವೀರೇಶ್ ಅವರು ಅವ್ರ ಕಾರಲ್ಲಿ ಆ ಗೌರಿ ಬಿದ್ನೂರಿಂದ ವಿಡಿಯೋ ನೋಡಿರ್ಬೋದು ನೀವು, ನನ್ನ ಗೆಳೆಯ ವಾಸು ಒಂದು 8 ಗಿಡ ಕೊಟ್ಟು ಕಳಿಸ್ದ. ನಾನು ಅದಕ್ಕೆ ಮೊದಲು ನರ್ಸರಿಯಿಂದ 2 ಗಿಡ ತಂದು ಹಾಕಿದ್ದೆ, ಒಟ್ಟು 10 ಗಿಡ ಇದೆ.
ಈ ಗಿಡ ಹಾಕಿ 2-2.5 ವರ್ಷ ಆಯ್ತಷ್ಟೇ. ಸೊ ವೀರೇಶ್ ಅವರು ನಾವು ಗೌರಿಬಿದನೂರಿಂದ ವಾಸು ತೋಟದಿಂದ ಅವ್ರ ಕಾರಲ್ಲಿ ತಗೊಂಡು ಸಂಜಯ್ ನಗರದವರೆಗೂ ಬಂದು, ಸಂಜಯ್ ನಗರದಿಂದನೂ ಘಾಟಿ ಸುಬ್ರಹ್ಮಣ್ಯ ಗೌರಿಬಿದನೂರಿಗೆ ಈ ಕಡೆ ಬಾರ್ಡ್ರಲ್ಲಿ, ಆಂಧ್ರ ಬಾರ್ಡ್ರಲ್ಲಿ ಅಲ್ಲಿಂದ ತೊಗೊಂಬಂದು ವೀರೇಶ್ ಅವರು ರಾತ್ರಿ 12 ಗಂಟೆಯಲ್ಲಿ ಒಂದು ಕ್ಯಾಬ್ ಮಾಡಿಕೊಟ್ಟು ಆ ಗಿಡನ ತೊಗೊಂಬಂದು ನಮ್ಮಲ್ಲಿ ಇಟ್ಟು ಒಂದೆರಡು ದಿನ ಪೋಷಿಸಿ ಆಮೇಲೆ ತಂದು ಪ್ರತಿಯೊಂದು ಗಿಡನೂ ಇಲ್ಲಿ ನೆಟ್ಟೆ. ನನಗೆ ಖುಷಿ ಕೊಡ್ತು. ಬಹಳ ಒಂದು 20 ದಿನ, ಒಂದು ತಿಂಗಳೇ ಆಯಿತು ನಾನು ತೋಟಕ್ಕೆ ಬಂದು. ಇವತ್ತು ಬಂದೆ. ಆ ತೋಟಕ್ಕೆ ಬಂದಿದ್ದು ಯಾಕೆ ಡಿಲೇ ಆಯಿತು ಅನ್ನೋದನ್ನ ಒಂದು ವಿಡಿಯೋ ಮತ್ತೆ ಮಾಡ್ತೀನಿ, ಡಿಸ್ಟರ್ಬ್ ಆಗಬಾರ್ದು. ಅಂಥದ್ರಲ್ಲಿ ಈ ಗಿಡ ಕಾಯಿ ಬಿಡ್ತಾ ಇರೋದು ನೋಡಿ ಖುಷಿ ಆಗೋಯ್ತು ನನಗೆ. ಇದು ಈ ಗಿಡ ಬಂದು 2.5 ವರ್ಷದ ಗಿಡ. ಬಟರ್ ಫ್ರೂಟು ನೋಡಿ, ಇಲ್ಲಿ ಒಂದೇ ಒಂದು ಗಿಡ ಉಳ್ಕೊಂಡಿದೆ. ಆ ಬಟರ್ ಫ್ರೂಟ್ ತೋರಿಸಿ ವೀರೇಶ್, ಇದನ್ನ ಈ ಗಿಡನ ತೋರಿಸಿ. ಇದು ಒಂದು 10 ಗಿಡ ತಂದು ಹಾಕಿದ್ದೆ ನಾನು. ಒಂದೊಂದು ಗಿಡ 500 ರೂಪಾಯಿ ಕೊಟ್ಟು ಕಸಿ ಮಾಡಿದಂಥ ಗಿಡ ಅಂದ್ಬಿಟ್ಟು ನರ್ಸರಿ ಅವ್ರು ಹೇಳೋದು ಅಂತ ತಂದು ಹಾಕಿದೆ ಎಕ್ಸ್ಪೆರಿಮೆಂಟ್ಗೆ. ಇದು ಒಂದೇ ಗಿಡ ಉಳ್ಕೊಂಡಿದೆ. ಇನ್ನು 9 10 15 ಗಿಡ ತಂದು ಹಾಕಿದ್ದೆ. 15 ಗಿಡದಲ್ಲಿ ಇದು ಒಂದು ಗಿಡ ಉಳ್ಕೊಂಡಿದೆ. ಕಣ್ಣು ತುಂಬ ಹೂವು ಬಿಟ್ಟಿದೆ. ಕಾಯಿ ಎಷ್ಟು ಬಿಡುತ್ತೋ ಗೊತ್ತಿಲ್ಲ. ಹುಟ್ಟಿದ ಮಕ್ಕಳೆಲ್ಲ ಒಳ್ಳೆಯವರಾಗ್ತಾರೆ, ಹಾಕಿದ ಬೀಜ ಎಲ್ಲ ಗಿಡ ಆಗುತ್ತೆ, ಬಿಟ್ಟಿದ್ದ ಹೂವು ಎಲ್ಲ ಕಾಯಿ ಆಗುತ್ತೆ ಅನ್ನೋದು ಸುಳ್ಳು, ನಮ್ಮ ಭ್ರಮೆ. ಮರ ತುಂಬ ಹೂವು ಬಿಟ್ಟಿದೆ, ಬಿಡ್ಲಿ, ನನ್ನ ಗೆಳೆಯರಿಗೆಲ್ಲ ಕೊಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಕಸಿ ಗಿಡ 500-500 ರೂಪಾಯಿ ಗಿಡದ್ದು ಒಂದು 15 ಗಿಡ ಏನೋ ತಂದು ಹಾಕಿದ್ದು, 10 15 ನೆನಪಿಲ್ಲ ನನಗೆ. ಅದರಲ್ಲಿ ಒಂದೇ ಒಂದು ಗಿಡ ಉಳ್ಕೊಂಡಿದೆ. ಇನ್ನು ಅಷ್ಟು ಗಿಡ ನಾನು ಬೀಜ ತಿಂದು, ಮನೆಯಲ್ಲಿ ಹಣ್ಣು ತಿಂದು ಬೀಜ ನಾನು ಸಸಿ ಮಾಡಿದ ಗಿಡ. ಅದೇ ತೀರಾ ನೋಡಿ, ಇಲ್ಲಿ ನೋಡಿ, ಈ ಗಿಡ ನೋಡಿ ನಿಮಗೆ ಖರ್ಜೂರದ ಗಿಡ, ಡೇಟ್ಸ್ ನಾವೇನು ಹೇಳ್ತೀವಿ ಡೇಟ್ಸು. ಒಂದು ಎಕ್ಸ್ಪೆರಿಮೆಂಟ್ ಬಂತು, ಖರ್ಜೂರ ಎಲ್ಲಾ ಬೀಜದಿಂದ ನಾವು ಗಿಡ ಮಾಡ್ತೀವಿ, ಖರ್ಜೂರದಿಂದ ಯಾಕೆ ಮಾಡಬಾರ್ದು ಅಂತ. ಆ ಥರ ಒಂದು ತಿಂದು ತಿಂದು ಒಂದು ಕವರಲ್ಲಿ ಹಾಕಿ ಹಾಕಿ ಒಂದು ಕವರಲ್ಲಿ 20-25 ಗಿಡ ಹುಟ್ಕೊಂಡಿತ್ತು, ದೊಡ್ಡ ಕವರ್, ದೊಡ್ಡ ಪಾಟಲ್ಲಿ. ಅಂಥದ್ರಲ್ಲಿ ಒಂದು 10 ಗಿಡ ಉಳೀತು. 10 ಗಿಡದಲ್ಲಿ ನೋಡಿ ಇಲ್ಲಿ ಈ ಬಂಡೆ ಸುತ್ತಲೂ ಹಾಕಿದ್ದೀನಿ. ಇದೊಂದು 7-8 ಗಿಡ ಈ ಬಂಡೆ ಸುತ್ತಲೂ ಉಳ್ಕೊಂಡಿದೆ, ಒಂದ್ 8 ಗಿಡ. ಅದ್ರಲ್ಲಿ ನೋಡಿ ಇವೆರಡು ಗಿಡ ಒಂದೇ ಆಯಸ್ಸು ನನ್ನ ಪ್ರಕಾರ, ಒಂದೇ ಸತಿ ನೆಟ್ಟಿದ್ದು, ಒಂದೇ ಸತಿ ಬಂದು ಭೂಮಿಗೆ ಹಾಕಿದ್ದು ಎಲ್ಲಾನು. ಇದರಲ್ಲಿ ಇದು ಒಂದು ಗಿಡ ದೊಡ್ಡದಾಗಿ ಹೋಗ್ತಾ ಇದೆ, ಇವೆಲ್ಲ ಒಂದೇ ಸಮ ಇದೆ. ಇದ್ಯಾಕೋ ಒಂದು ಗಿಡ ಮಾತ್ರ ಹೆಚ್ಚಿನ ಶಕ್ತಿ ಇದೆ ಅಂತ ಅನ್ಸುತ್ತೆ, ಹೋಗ್ತಾ ಇದೆ. ಅದೇ ತರ ಎಲ್ಲ ಗಿಡಗಳು. ಮತ್ತೆ ಇಲ್ಲಿ ಇನ್ನೂ ಇಂಪಾರ್ಟೆಂಟ್ ತೋರಿಸ್ಬೇಕಾಗಿರೋದು ನಿಮ್ಗೆ ಈಗ ನಮ್ಮ ಬಿಲ್ವಾದಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂತ. ಬನ್ನಿ ಹಾಗೆ ಹೋಗೋಣ. ಇಂಪಾರ್ಟೆಂಟ್ ಆಗಿ ಹೊಸದಾಗಿ ನೀವೆಲ್ಲ ನನ್ನ tavare thota'ದ ಬಗ್ಗೆ ಕೇಳಿದ್ರಿ ನೀವು. ಆ tavare thota'ನ ಅದ್ರ ಮಾಲೀಕರಾದಂಥ ಡಾಕ್ಟರ್ ಪ್ರಶಾಂತು ಮತ್ತೆ ಶಶಿಕಲಾ ಅವರು ನಾವೇ ನೋಡ್ಕೊಳ್ತೀವಿ, ನಮಗೆ ಬಿಟ್ಕೊಡಿ ಅಂತ ಕೇಳಿದ್ದಕ್ಕೆ ಈ ಜನವರಿ 15ರಿಂದ ಆ tavare thota home stay ಏನಿತ್ತು ಅದನ್ನ ನಾವು ಕ್ಲೋಸ್ ಮಾಡಿದ್ದೀವಿ. ಇನ್ನು ಬಹುಶಃ ಒಂದು ತಿಂಗಳು ಅಥವಾ 2 ತಿಂಗಳಲ್ಲಿ ಇದನ್ನು ಓಪನ್ ಮಾಡ್ತೀವಿ.
ಅಂದ್ರೆ ಆ ಹೋಮ್ ಸ್ಟೇ ಏನಿತ್ತು tavare thota, ಅದನ್ನ ಕ್ಲೋಸ್ ಮಾಡಿ ಅವರು, ಆ ಜಮೀನ್ ನಂದಲ್ಲ, ಬೇರೆಯವ್ರದ್ದು, ಡಾಕ್ಟರ್ ಪ್ರಶಾಂತ್ ಅಂತ. ಸೊ ಅದನ್ನ ನನಗೆ ಕೊಟ್ಟಿದ್ರು. 3 ವರ್ಷ ಚೆನ್ನಾಗಿ ನಡ್ಸ್ಕೊಂಡು ಹೋದ್ವಿ. ಅವರು ನಾವೇ ನೋಡ್ಕೊಳ್ತೀವಿ ಅಂದ್ರು, ಅವ್ರಿಗೆ ಬಿಟ್ಕೊಟ್ಟಿದೀವಿ. ಈಗ ನನ್ನ ಸ್ವಂತ ಜಮೀನಲ್ಲಿ ನನ್ನ ಮಗ ಮಾಡ್ಬೇಕು ಅಂತಂದ. ಇಲ್ಲಿ ವಿಶಿಷ್ಟವಾಗಿ ಒಂದು ಅಗ್ರಿ ಟೂರಿಸಂ ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ನಮ್ಮ ಕರ್ನಾಟಕದ ಸರ್ಕಾರ ಪ್ರವಾಸೋದ್ಯಮದ ಇಲಾಖೆ ಏನ್ ಮಾಡಿದ್ದಾರೆ, ಅದ್ರ ಮೇಲೆ ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ 5 ರೂಮ್ ಮಾಡ್ಬೋದು, ಅದಕ್ಕೆ ಯಾವುದೇ ಒಂದು ಪರ್ಮಿಷನ್ ಬೇಕಾಗಿಲ್ಲ ಅಂತ ಒಂದು ಸರ್ಕಾರಿ ಸುತ್ತೋಲೆ ಹೊರಡಿಸಿದ್ರು. ಅದ್ರ ಕಾನ್ಸೆಪ್ಟ್ ಅಲ್ಲಿ ನೋಡಿ ಇಲ್ಲಿ 5 ರೂಮ್ ಮಾಡಕ್ ಹೊರಟಿದ್ದೀನಿ. ಈ ಜಾಗದಲ್ಲಿ ನೋಡಿ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದ್ದೀನಿ. ಇಲ್ಲಿ ಅದೊಂದು ಬೇಬಿ ಪೂಲು, ಇದೊಂದು ಸ್ವಿಮ್ಮಿಂಗ್ ಪೂಲ್ ದೊಡ್ಡದು. ನಿಮ್ಗೆ ಹಳೆ ವಿಡಿಯೋನಲ್ಲಿ ಹೇಳಿದ್ದೆ ಅನ್ಸುತ್ತೆ, ಒಂದು 2 ವರ್ಷಕ್ಕಿಂದ chitraloka ದಲ್ಲಿ ಮಾಡಿದ್ರಿ ಅನ್ಸುತ್ತೆ. ನೋಡಿ ಅದೇ ಬಂಡೆ, ಆ ಬಂಡೆ ಮೇಲೆ ಅಲ್ಲಿ ಫಾಲ್ಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಇವತ್ತು ಮಾಡೇ ಮಾಡ್ತೀನಿ ಫಾಲ್ಸು. ಅದೇ ಥರನೇ ಯಾವುದೇ ಗಿಡ ತೆಗಿಲಿಲ್ಲ ಇಲ್ಲಿ. ಇಲ್ಲಿ ಒಂದು ಶವರ್ ರೂಮ್ ಮಾಡ್ತೀನಿ, ಒಂದು ಡ್ರೆಸ್ಸಿಂಗ್ ರೂಮ್ ಮಾಡ್ತೀನಿ, ಒಂದು ಟಾಯ್ಲೆಟು, ಪಬ್ಲಿಕ್ ಟಾಯ್ಲೆಟು ಮಾಡಿ. ನೋಡಿ ಇಲ್ಲಿ ರೂಮ್ ನೋಡಿ, ವೀರೇಶ್ ಆ ರೂಮ್ ತೋರಿಸಿ. ನಾನು ನಿಮ್ಗೆ ಹೇಳಿದೆ ಬಂಡೆಗಳ ಮೇಲೆ ಒಂದು ರೂಮ್ ಮಾಡಬೇಕು ಅಂತ. ನೋಡಿ ಅಲ್ಲಿ ನೋಡಿ ಆ ಗಂಧದ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎರಡು ವರ್ಷ ಎಲ್ಲ ಗಿಡ, ಗಂಧದ ಗಿಡಗಳು, ಅಲ್ಲಿರೋದೆಲ್ಲ ಗಂಧದ ಗಿಡಗಳೇ ಇವೆಲ್ಲ. ನೋಡಿ ಈ ತರ ರೂಮ್ 5 ರೂಮ್ ಮಾಡ್ತಾ ಇದ್ದೀನಿ. 3 ರೂಮು ಬಂಡೆ ಮೇಲೆ. ನೋಡಿ ಬಂಡೆ ತೋರಿಸಿ ವೀರೇಶ್ ಅವರೇ, ಬಂಡೆ ಮತ್ತೆ ಈ ಕಡೆಯಿಂದ ಝೂಮ್ ಮಾಡಿ ನೀವು ನೀಟಾಗಿ ಕಾಣಿಸುತ್ತೆ. ನಾನು ನಿಂತಿದ್ದೀನಲ್ಲ ಈ ಥರದ್ದು ನೋಡಿ. ಇಲ್ಲಿ 2 ರೂಮ್ ಇದೆ, ಸ್ವಿಮ್ಮಿಂಗ್ ಪೂಲು ಫೇಸಿಂಗು, ಮತ್ತೆ ಎದುರುಗಡೆ ಒಂದು ರೂಮ್ ಬರುತ್ತೆ, ಅದು ಸ್ವಿಮ್ಮಿಂಗ್ ಪೂಲ್ ಫೇಸಿಂಗ್ಗೆ 3 ರೂಮು. ಸೊ ಇದು ಬಹಳ ಹೈಯೆಸ್ಟ್ ರೂಮು, ನೆಲದಿಂದ ಒಂದು 20 ಅಡಿ ಮೇಲ್ಗಡೆ ಇದೆ ರೂಮು. ಆಲ್ಮೋಸ್ಟ್ 2 ಫ್ಲೋರು, ತುಂಬ ಹೈಟ್ ಇದೆ ಇದು ವ್ಯೂ. ಬಹಳ ಕಷ್ಟಪಟ್ಟು ಡಿಸೈನ್ ಮಾಡಿ ಇದನ್ನ ಪ್ಲಾನ್ ಮಾಡಿದ್ದೀನಿ. ಖರ್ಚು ಸ್ವಲ್ಪ ಹೆಚ್ಚಾಯಿತು, ಕೆಲಸಗಾರರ ತೊಂದರೆ, ಕುಂಟ್ತಾ ಇದೆ ಕೆಲಸ. ಈಗಾಗಲೇ ಶಿವರಾತ್ರಿಗೆಲ್ಲ ಓಪನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ. ಕೆಲಸಗಾರರು ತೊಂದರೆ, ಬಂದಂಥವ್ರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಹೀಗಾಗಿ ಸ್ವಲ್ಪ ಡಿಲೇ ಆಗಿದೆ. ಬಹುಶಃ ಇನ್ನು 2 ಮಂತ್ಸಲ್ಲಿ ಎಲ್ಲ ಓಪನ್ ಆಗುತ್ತೆ. ತುಂಬ ಲ್ಯಾಂಡ್ಸ್ಕೇಪಿಂಗ್ ಕೆಲಸ ಇದೆ. ಇದು ತುಂಬ ಹೈ, ತುಂಬ ದೊಡ್ಡ ರೂಮ್ ಇದು. ಇಲ್ಲಿ 3 ಡಬಲ್ ರೂಮ್ ಮಾಡ್ತಾ ಇದ್ದೀನಿ. ಒಂದು ಎತ್ತಿನ ಗಾಡಿ ಕಾನ್ಸೆಪ್ಟಲ್ಲಿ ಒಂದು ರೂಮ್ ಮಾಡ್ತಾ ಇದ್ದೀನಿ, ಅದು ನಿಮ್ಗೆ ಕರ್ಕೊಂಡೋಗಿ ವಿಡಿಯೋ ತೋರಿಸ್ತೀನಿ. ಇದಾದ್ಮೇಲೆ ಒಂದು ರೂಮು ಫ್ಯಾಮಿಲಿ ರೂಮ್ ಅಂತ ಮಾಡ್ತಾ ಇದ್ದೀನಿ. 7 ರಿಂದ 8 ಜನ ಇರ್ಬೋದು. ಒಳಗಡೆ ಮೆಸ್ನೈನ್ ಫ್ಲೋರ್ ಅದು, ಆ ಮೆಸ್ನೈನ್ ಫ್ಲೋರು. ಎಲ್ಲ ರೂಮೂ ದೊಡ್ಡ ದೊಡ್ಡದಾದಂಥ ಕಿಟಕಿಗಳಿಟ್ಟಿದ್ದೀನಿ. ಈ ಚಿಕ್ಕ ರೂಮ್ಗೆ 2 ಕಿಟಕಿ ಅವಶ್ಯಕತೆ ಇಲ್ಲ ನೋಡಿ. ಕಿಟಕಿ ನೇಚರ್ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಆಮೇಲೆ ಪ್ರತಿ ರೂಮಿನ ಮುಂದೆ ಒಂದು ಬಾಲ್ಕನಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಪ್ರತಿಯೊಬ್ಬರು ಬಂದು ರೂಮಲ್ಲೇ ಕೂತ್ಕೊಂಡು ಊಟ ಮಾಡೋಕ್ಕಾಗಲ್ಲ ನೋಡಿ. ಇದು ಈ ರೂಮ್ಗೆ ಇದು ಬಾಲ್ಕನಿ, ಆ ರೂಮ್ಗೆ ನೀವು ಅಲ್ಲಿಂದ ಹೋದ್ರೆ ನೋಡಿ ಇದು ಅಟ್ಯಾಚ್ಡ್ ಬಾತ್ರೂಮು.
ಆಮೇಲೆ ಇದು ಅನಿಲ್ ಅನ್ನೋರು ಸಪ್ಲೈ ಮಾಡಿರುವಂಥ ಒಂದು ಮಡ್ ಬ್ರಿಕ್ಸು. ಇದಕ್ಕೆ ಪ್ಲಾಸ್ಟಿಂಗ್ ಇರಲ್ಲ, ಒಂದು ವಿಲೇಜ್ ಮನೆಯಲ್ಲಿ ಇರೋ ಥರ ಒಂದು ಕಾನ್ಸೆಪ್ಟಲ್ಲಿ ಮಡ್ ಬ್ರಿಕ್ಸಲ್ಲಿ ಡಿಸೈನ್ ಮಾಡಿದ್ದೀನಿ. ಮೇಲೆಲ್ಲ ಮಂಗಳೂರು ಹೆಂಚು ಬರುತ್ತೆ, ಡಬಲ್ ಹೆಂಚು. ನೋಡಿ, ಈ ರೂಮಿಂದ ನಿಮಗೆ ಸ್ವಿಮ್ಮಿಂಗ್ ಪೂಲ್ ಕಾಣಿಸುತ್ತೆ, ಮತ್ತೆ ಆ ರೂಮು ಕಾಣಿಸುತ್ತೆ. ಸೊ ಆಪೋಸಿಟ್ ಆಪೋಸಿಟು. ಆಮೇಲೆ ಅಂದರೆ ಒಂದು ರೂಮಿಂದ ಒಂದು ರೂಮ್ಗೆ ಮಿನಿಮಮ್ಮು 100-150 ಅಡಿ ಡಿಸ್ಟೆನ್ಸ್ ಇದೆ ನಮಗೆ. ಆ ಥರ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಯಾವುದೋ ಒಂದು ಫ್ಯಾಮಿಲಿ ಬಂದಿತ್ತು ಅಂದರೆ ಫುಲ್ ಪ್ಯಾಕ್ಡ್ ಆಯಿತು ಅಂದ್ರೂ ಒಂದು 25 ಜನ 30 ಜನ ಇರಬಹುದು. ಆ ಥರ ಒಂದು ಆ ದೂರದಲ್ಲಿ ಕಾಣಿಸ್ತಾ ಇರುವಂಥ ಬೆಟ್ಟ ಏನಿದೆ ಆ ಮಧ್ಯದಲ್ಲಿ, ಅದು ಇಲ್ಲಿಂದ ವಿಸಿಬಲ್ ನನಗೆ ಕಾಣಿಸ್ತಾ ಇದೆ, ಕ್ಯಾಮ್ರಾದಲ್ಲಿ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ. ಅದೇ ಸಾವನದುರ್ಗದ ಬೆಟ್ಟ, ಸಾವನದುರ್ಗದ ಫಾರೆಸ್ಟ್ ಏನಿದೆ, ಟ್ರೆಕ್ಕಿಂಗ್ ಬರ್ತಾರೆ ಜನ, ಅದೇ ಸಾವನದುರ್ಗದ ಬೆಟ್ಟ ಆ ಮಧ್ಯದಲ್ಲಿ ಕಾಣಿಸ್ತಾ ಇರೋದು. ಆ ಮಧ್ಯದಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಸಾವನದುರ್ಗದ ಬೆಟ್ಟ. ಇಲ್ಲಿಂದ ಏರಿಯಲ್ ವ್ಯೂನಲ್ಲಿ ಹೋದರೆ, ಏರಿಯಲ್ ವ್ಯೂನಲ್ಲಿ 3 ಕಿಲೋಮೀಟರ್ ಆಗುತ್ತೆ ಅಷ್ಟೇ ಈ ಫಾರೆಸ್ಟಲ್ಲಿ ನಡ್ಕೊಂಡು ಹೋದ್ರೆ. ಇದು ಎಂಡು, ಈ ರಸ್ತೆ ಏನಿದೆ ನನ್ನ ತೋಟದ ಮುಂದೆ, ಆ ರಸ್ತೆ ಬಂದು ಫಾರೆಸ್ಟ್ ಎಂಡ್ ಆಗುತ್ತೆ. ಸೊ ಬಹುಶಃ ಸೋಮವಾರದಿಂದ ಕೆಲಸದವ್ರು ಬರ್ತಾರೆ, ಎಲ್ಲ ಫಾಸ್ಟಾಗಿ ಫಿನಿಶ್ ಮಾಡ್ತಾ ಇದ್ದೀನಿ ನಾನು. ರೋಡಲ್ಲಿ ಬಂದರೆ ಸಾವನದುರ್ಗ 7 ಕಿಲೋಮೀಟ್ರು, ಮತ್ತು ಇಲ್ಲಿಂದ ಕೂಟಗಲ್ ಬೆಟ್ಟ ಅಂತ ಏನು ಹೇಳ್ತಾರೆ ಅದೊಂದು 15 ಕಿಲೋಮೀಟ್ರ್ ಆಗುತ್ತೆ ಕೂಟಗಲ್ ಬೆಟ್ಟ. ಇತ್ತೀಚಿನ ಕನ್ನಡ ಸಿನಿಮಾಗಳು ಶಿವರಾಜ್ ಕುಮಾರ್ ಅವ್ರ ಸಿನಿಮಾ ಇರ್ಬೋದು, ವೇದ ಸಿನಿಮಾ, ಮತ್ತು ಕಾಟೇರ ಸಿನಿಮಾ, ಇದೆಲ್ಲ ಚಿತ್ರಲೋಕದಲ್ಲಿ ಆ ಕೂಟಗಲ್ ಬಗ್ಗೆನೂ ಒಂದು ವಿವರಣೆ ಕೊಟ್ಟಿದ್ದೀನಿ ನಾನು, ಅದು ಒಂದು ವಿಡಿಯೋ ಬಂದಿದೆ. ಈ ಥರ ಎಲ್ಲ ಕಾನ್ಸೆಪ್ಟ್ ನೋಡಿ. ಇದು ನೋಡಿ, ಇಲ್ಲಿ ಮಂಚದ ಪೊಸಿಷನ್ ಬರುತ್ತೆ, ಈ ಕಡೆ ವಾರ್ಡ್ರೋಬು. ಆಮೇಲೆ ಇಲ್ಲಿ ಏನು ಅನ್ಕೊಂಡಿದ್ದೀನಿ ಅಂದರೆ ಪ್ರತಿಯೊಂದು ರೂಮ್ಗೂ ಒಂದು ವಾಟರ್ ಫಿಲ್ಟರ್ ಪ್ರೊವೈಡ್ ಮಾಡ್ತಾ ಇದ್ದೀನಿ, RO system water filter.
Chitraloka Chitraloka.